ಹಾಯ್ ಗೈಸ್, ಇವತ್ತೊಂದು ಅರ್ನಿಂಗ್ ಆ್ಯಪ್ ತಂದನ್ರಿ. ಯಾವುದಪ್ಪ ಅಂದ್ರೆ Phonepeದಿಂದ ದುಡ್ಡು ಮಾಡೋದು ರೀ. Phonepeದಿಂದ ಯಾವ ಥರ ದುಡ್ಡು ಮಾಡೋದಂತ ಹೇಳ್ಕೊಡ್ತೀನಿ ರೀ. ಹಂಗೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ. ಇದು ನಾ ಯಾವ ಯಾವುದೂ ಸುಳ್ಳು ಇದು ತಂದಿಲ್ಲ ರೀ, ನಿಜವಾದ ತಂದೇನಿ ರೀ. ಪ್ರೂಫು ಸುಕ್ರ ತೋರಿಸ್ತೇನೆ ರೀ ನಿಮಗೆ. ಹಂಗೆ ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ವಿಡಿಯೋ ಹೆಂಗೈತೆ ಅಂತ ಕಮೆಂಟ್ ಮಾಡಿರಿ. ರಿಯಲ್ ಇದ್ರೆ ರಿಯಲ್ ಅತ್ತನ್ರಿ, ಸುಳ್ಳಿದ್ರೆ ಸುಳ್ಳು ಅತ್ತನ್ರಿ. ಬರ್ರಿ ಹಂಗಾರೆ ವಿಡಿಯೋ ಸ್ಟಾರ್ಟ್ ಮಾಡು ನೋಡ್ರಿ. ಹಂಗಾರ ಆ Phonepe ಏನು ಚಾಲು ಮಾಡೋಣ ರೀ. ಬರ್ರಿ ಹಂಗಾರೆ ಏನು Phonepe open ಮಾಡೋಣ. ಓಪನ್ ಮಾಡಿದಿರಿ Phonepe. ಇಲ್ಲಿ ಕೆಳಗೆ ಅಲರ್ಟ್ ಅಂತ ಐತ್ರಲ್ಲ, ಅಲರ್ಟ್ ಮೇಲೆ ನೋಡಿದಿರಿ, ಅಲ್ಲಿ ಯಾವ ಇದ್ದಿದ್ದಿಲ್ಲ ಬಂದಿದ್ದಿಲ್ಲ ರೀ. ಇಲ್ಲಿ ಕೆಳಗೆ ರಿವಾರ್ಡ್ಸ್ ಅಂತ ಐತಿ ನೋಡ್ರಿ, ಇಲ್ಲಿ ಹೋಗುದ್ರಿ. ಮೊದಲ ಸೆಟ್ಟಿಂಗ್ ಆನ್ ಮಾಡ್ಕೋಬೇಕ್ರಿ. ಸೆಟ್ಟಿಂಗ್ ಅವು ಏನೂ ಇಲ್ಲ, ನಾ ಲೈನ್ ಅಟ್ಟು ಆನ್ ಮಾಡೀನಿರಲ್ಲ, ಅವು ಆನ್ ಮಾಡ್ಕೋಬೇಕ್ರಿ. ಆಮೇಲೆ ಅಲ್ಲಿ ಬರ್ತೈತ್ರಿ ಅದ. ಇಲ್ಲಿ ನೋಡ್ರಲ್ಲ, ನನ್ನ ಪ್ರೂಫ್ ಅದಾವು, ಕ್ಯಾಶ್ ಬ್ಯಾಕ್ ಎಷ್ಟೆಷ್ಟು ಎಷ್ಟೆಷ್ಟು ಬಂದಾವ ಅಂತ ಹೇಳಿ ನೀವೇ ನೋಡ್ರಿ. ಪ್ರೂಫ್ ಅನ್ನ ಸುಳ್ಳು ಅಂತರೂ ಆ್ಯಪ್ ತಂದಿಲ್ಲ ರೀ, ರಿಯಲ್ ಆ್ಯಪ್ ತಂದೇನಿ ರೀ. ನೋಡಿರಿ ಇಲ್ಲಿ ಅಮೌಂಟು ಎಷ್ಟಾಗ್ಯಾವ ತೋರಿಸ್ತೇನೆ ತಡ್ರಿ ನಿಮಗೆ. ನೋಡಿರಿ ಇಲ್ಲಿ ಅಮೌಂಟ ಇಪ್ಪತ್ತ್ಮೂರು ರೂಪಾಯಿ ಆಗ್ಯಾವ ರೀ. ರಿಫ್ರೆಶ್ ಮಾಡೀನಿ ರೀ, ಇಪ್ಪತ್ತ್ಮೂರು ರೂಪಾಯಿ ಅದಾವೆ ರೀ ಅಮೌಂಟ. ತೋರಿಸಿದ್ದೀನಿ ರೀ. ಯಾವುದೂ ಫೇಕ್ ಆ್ಯಪ್ ಅಲ್ರಿ, ರಿಯಲ್ ಆ್ಯಪ್ ಐತ್ರಿ. ವಿಡಿಯೋ ಹೆಂಗೆ ಐತಂದು ನೀವು ನೋಡಿರಿ. ಇಲ್ಲಿ ಬೇಕಾದ್ರೆ ನೋಡಿರಿ ನೀವು, ಅಷ್ಟ ಒಂದು ನಿಮಿಷನಾಗ ನಿಮಗೆ ಅಮೌಂಟ್ ಜಮಾ ಆಗಿಬಿಡ್ತಾವೆ ರೀ ಅಕೌಂಟಿಗೆ. ಒಂದೇ ನಿಮಿಷನಾಗ ಅಮೌಂಟ್ ಜಮಾ ಆಕ್ಕವ್ರಿ. ನೋಡಿರಿ ಹೆಂಗೈತಿ ವಿಡಿಯೋ, ರಿಯಲ್ ಐತೆ ಫೇಕ್ ಐತೆ ನಿಮ್ಗೆ ಗೊತ್ತಾಕತ್ರಿ. ಹಂಗೆ ಮತ್ತು ರಿಯಲ್ ಆ್ಯಪ್ಗಳು ತರ್ತಾ ಇರ್ತೇನೆ ರೀ. ಹಂಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ, ಲೈಕ್ ಮಾಡಿರಿ ಅಂತ ಕೇಳ್ತಾ, okay, bye bye, take care.